ನಮಸ್ಕಾರ ಪ್ರೀತಿಯ ಮಿತ್ರರ ಮಿತ್ರ ವೀಕ್ಷಕರೇ, ಇವತ್ತು ನಾನು ನಿಮಗೆ ಹುಣಸೂರಿನ ಲಿಟಲ್ ವರ್ಲ್ಡ್ ಪ್ಲೇ ಪ್ರೀ ಸ್ಕೂಲ್ಗೆ ಕರ್ಕೊಂಡು ಹೋಗ್ತಾ ಇದ್ದೀನಿ. ಅಲ್ಲಿ ಏನಪ್ಪ ವಿಶೇಷತೆ ಅಂದರೆ, ಇವತ್ತು ಆ ಶಾಲೆಯ ಮಕ್ಕಳೆಲ್ಲ ಸೇರಿ ಪೋಷಕರೊಂದಿಗೆ ಇಲ್ಲಿ ಒಂದು ವಸ್ತು ಪ್ರದರ್ಶನವನ್ನು ಏರ್ಪಾಡು ಮಾಡಿದ್ದಾರೆ. ಇದರಲ್ಲಿ ನಮ್ಮ ನಾಡಿಗೆ ಸಂಬಂಧಪಟ್ಟಂತಹ, ದೇವಸ್ಥಾನಗಳಿಗೆ ಸಂಬಂಧಪಟ್ಟಂತಹ ಹಾಗೂ ದೇಶಕ್ಕೆ ಸಂಬಂಧಪಟ್ಟಂತಹ ಬಹಳಷ್ಟು ಮಾಹಿತಿಗಳನ್ನು ಕಲೆ ಹಾಕಿ ಈ ವಸ್ತು ಪ್ರದರ್ಶನದಲ್ಲಿ ಇಟ್ಟಿದ್ದಾರೆ ಅಂತ ಹೇಳ್ತಾ, ನಾನು ನಿಮ್ಮ ಪ್ರೀತಿಯ ಲೋಕೇಶ್ ಬಾಬು ಇವತ್ತು ಲಿಟಲ್ ವರ್ಲ್ಡ್ ಶಾಲೆಗೆ ಬಂದಿದ್ದೇನೆ. ಅಲ್ಲಿ ಏನು ಆ ವಸ್ತು ಪ್ರದರ್ಶನದಲ್ಲಿ ಇಟ್ಟಿದ್ದಾರೆ ಅದನ್ನು ನೋಡೋಣ. ಅಲ್ಲಿಯ ಶಾಲೆಯ ಮುಖ್ಯಸ್ಥರನ್ನು ಮಾತಾಡಿಸೋಣ, ಅಲ್ಲಿಯ ಪೋಷಕರನ್ನು ಮಾತಾಡಿಸೋಣ. ಈ ಶಾಲೆಯ ಬಗ್ಗೆ ಏನೆಲ್ಲ ಜನರ ಅಭಿಪ್ರಾಯ ಇದೆ ತಿಳಿಸೋ ಉದ್ದೇಶ ನಮ್ಮದು ಅಂತ ಹೇಳ್ತಾ ನಾವೀಗ ಹೋಗೋಣ ಹುಣಸೂರಿನ ಲಿಟಲ್ ವರ್ಲ್ಡ್ ಶಾಲೆಗೆ.
ಈ ದಿನ ಲಿಟಲ್ ವರ್ಲ್ಡ್ ಶಾಲೆಯಲ್ಲಿ ಎಜುಕೇಷನಲ್ ಎಕ್ಸ್ಪೋ 2024-25 ನಡೆಸಿದ್ದೆವು. ಇದರಲ್ಲಿ ಮಕ್ಕಳಿಗೆಲ್ಲ ಸರ್ಟನ್ ಟಾಪಿಕ್ಸ್ ಕೊಟ್ಟು, ಅದ್ರ ಬಗ್ಗೆ ಇನ್ಫಾರ್ಮೇಶನ್ ಕೊಟ್ಟು, ಕಲಿಸಿ ಎಲ್ಲ ಮಾಡಿದ್ವಿ. ಪೇರೆಂಟ್ಸ್ ಅದಕ್ಕೆ ತಕ್ಕನಂಗೆ ಪ್ರಾಜೆಕ್ಟ್ ಮಾಡಿ, ವರ್ಕ್ ಮಾಡಿ, ಅದಕ್ಕೆ ಏನು ಮಾಡೆಲ್ಸ್ ಬೇಕೋ ಅದನ್ನೆಲ್ಲ ಬ್ಯಾಕ್ ಬೋನ್ ಆಗಿ ನಿಂತು ಮಾಡಿ ಕಲಿಸಿದ್ದಾರೆ. ನೀವೀಗ ಪ್ರತಿಯೊಂದು ಪ್ರಾಜೆಕ್ಟ್ಸ್ನ ಮತ್ತೆ ಎಕ್ಸಿಬಿಷನ್ನ ನೋಡಬಹುದು. ಬನ್ನಿ ನೋಡೋಣ. ಇದು ಕರ್ನಾಟಕದ ಫೇಮಸ್ ಟೆಂಪಲ್. ಇದನ್ನ ಮಾಡಿದ ದಕ್ಷ G Nayak, senior KG, little world. Hoysala ಡೈನಾಸ್ಟಿದು ಬಾದಾಮಿ, ಹಳೇಬೀಡು, ಚಾಲುಕ್ಯದ್ದು ಸ್ಟೋನ್ ಚಾರಿಯಟ್ ಹಾಗೂ ಗಂಗಾ ಡೈನಾಸ್ಟಿದ ಶ್ರವಣಬೆಳಗೊಳ. ನೆಕ್ಸ್ಟ್ ಬಂದು different types of trees, shrubs, herbs, climbers, creeper. ಇದನ್ನು ಮಾಡಿದಂತಹ ಮಗು ಮನ್ವಿತ ಶ್ರೀ, senior KG. Next, vehicle halting places. Vehicle halting places ಅಂದ್ರೆ ಎಲ್ಲರಿಗೂ ಕಾಲೇಜೆಲ್ಲ ಗೊತ್ತೇ ಇರುತ್ತೆ. ಬಸ್ ಎಲ್ಲಿ ನಿಲ್ಲುತ್ತೆ, ರೈಲ್ವೆ ಸ್ಟೇಷನ್ ನಿಲ್ಲೋ ಜಾಗಕ್ಕೆ ಏನು ಹೇಳ್ತಾರೆ, ಶಿಪ್ ನಿಲ್ಲೋ ಜಾಗಕ್ಕೆ ಏನು ಹೇಳ್ತಾರೆ ಅಂತ ಆ ಮಗು ಹೇಳಿತ್ತು. Bus, bus stand, train, railway station, ship harbour, aeroplane, airport. Next ಬಂದು ಎವಲ್ಯೂಷನ್ ಆಫ್ ಕಮ್ಯುನಿಕೇಶನ್. ಫಸ್ಟ್ ಜನರಿಂದ ಹೇಗೆ ಕಮ್ಯುನಿಕೇಟ್ ಮಾಡಕ್ ಶುರು ಮಾಡಿದ್ರು? ಫಸ್ಟ್ ನೋಡಿದ್ರೆ ಸ್ಮೋಕ್ ಸಿಗ್ನಲ್ಸ್ ಕಳಿಸ್ತಾ ಇದ್ರು. ಈಗ ಮಾತಾಡಿದ್ರೆ ಅವಾಗ ಮಾತು ಬರ್ತಾ ಇರ್ಲಿಲ್ಲ. 2000 ಕ್ರಿಸ್ತ ಪೂರ್ವ 200 ವರ್ಷದಲ್ಲಿ ಮಾತಾಡಕ್ಕೆ ಮಾತು ಬರ್ತಾ ಇರ್ಲಿಲ್ಲ. ಆಗೇನ್ ಮಾಡ್ತಿದ್ರು ಅಂತ ಹೇಳಿ ಬೆಂಕಿ ಹಚ್ಚಿ ಅದರಿಂದ ಬಂದಂತ ಹೊಗೆಯಲ್ಲಿ ಮಾತುಗಳನ್ನ ಟ್ರಾನ್ಸ್ಪೋರ್ಟ್ ಮಾಡ್ತಿದ್ರು. ಅದಾದ್ಮೇಲೆ ನೆಕ್ಸ್ಟ್ 3000 BCEಲಿ ಬರ್ಡ್ಸ್, ಪಿಜನ್ಸ್ ಈ ಥರದಿಂದ ಶುರುವಾಗಿ ಈಗ ನಾವು ಇಮೇಲ್ಸ್, ಹ್ಯಾಂಡ್ ಕಾರ್ಡ್, ಫೋನ್ಸ್ ಎಲ್ಲ ಬಂದಿದೆ. ನೆಕ್ಸ್ಟ್ ಏನು ಅಂತ ನಾವು ನೋಡೋಣ, ಏನ್ ಬರುತ್ತೆ ಅಂತ. ಎಲ್ಲ ಹೇಳ್ತಾ ಇದಾರೆ ಈ ಸ್ಮಾರ್ಟ್ ಸಿಮ್ ಅಂತ, ನೋಡೋಣ ಏನ್ ಬರುತ್ತೆ ಅಂತ. ನೆಕ್ಸ್ಟ್ ನಮ್ಮ ಕನ್ನಡದ ವಚನಕಾರರು ಬಸವಣ್ಣನವರು, ಅದನ್ನ ಮಾಡಿದಂತಹ ಮಗು ನಿಖಿಲ್. ಅವರು ಹುಟ್ಟಿದ್ದೆಲ್ಲಿ, ಅವರ ತಂದೆ, ಅವರ ತಾಯಿ, ಜನ್ಮಸ್ಥಳ, ಇದನ್ನೆಲ್ಲ ಮಾಡಿ ಕಲಬೇಡ ಕುಲಬೇಡ, ಹುಸಿ ನುಡಿಯಲು ಬೇಡ, ಮುನಿಯಬೇಡ, ಅನ್ಯರಿಗೆ ಅಸಹ್ಯ ಪಡಬೇಡ, ತನ್ನ ಬಣ್ಣಿಸಬೇಡ, ಇದಿರ ಹಳಿಯಲೂ ಬೇಡ, ಇದೇ ಅಂತರಂಗ ಶುದ್ಧಿ, ಇದೇ ಬಹಿರಂಗ ಶುದ್ಧಿ, ಇದೇ ನಮ್ಮ ಕೂಡಲ ಸಂಗಮ ದೇವ ಒಲಿಯುವ ಪರಿ. ಇದನ್ನ ಮಾಡಿದ್ದು. ನೆಕ್ಸ್ಟ್ ಬಂದು ಫೇಮಸ್ ಡೈನಾಸ್ಟೀಸ್. ಫೇಮಸ್ ಡೈನಾಸ್ಟೀಸ್ ಅಂದ್ರೆ ನಮ್ಮ ಸೌತ್ ಕರ್ನಾಟಕದಲ್ಲಿ ಮೈಸೂರು ರಾಜ್ಯ ಅಂತ ಹೊಂದಿದ ಹೆಸರಲ್ಲಿ ಆಗ ಡೈನಾಸ್ಟಿಗಳಿತ್ತು. Kadamba dynasty, Chalukya dynasty, Hoysala dynasty ಹಾಗೂ ಮೈಸೂರು ಒಡೆಯರ್ಸ್ ಅವರೆಲ್ಲ ಇದ್ರು. ಮಕ್ಕಳು ಪ್ರತಿಯೊಂದನ್ನು ಹೇಳ್ತಾರೆ, ನಮಗೆ ಟೈಮ್ ಶಾರ್ಟೇಜ್ ಆದ್ರಿಂದ ನಾನು ಅದನ್ನ ಎಕ್ಸ್ಪ್ಲೇನ್ ಮಾಡ್ತಾ ಹೋಗ್ತಾ ಇದ್ದೀನಿ. ನೆಕ್ಸ್ಟ್ ನವದುರ್ಗೆಯರು ನವರಾತ್ರಿ ಟೈಮಲ್ಲಿ ಮಾಡುವಂತಹ ಪೂಜೆ, ಯಾವ ದೇವರಿಗೆ ಪೂಜೆ ಮಾಡ್ತೀವಿ ಅಂತ ಅದನ್ನ ಸಮೃದ್ಧ ಹೇಳ್ತಾನೆ.
ಮಾ ಶೈಲಪುತ್ರಿ, ಮಾ ಬ್ರಹ್ಮಚಾರಿ, ಮಾ ಶೈಲಪುತ್ರಿ, ಮಾ ಬ್ರಹ್ಮಚಾರಿಣಿ, ಮಾ ಚಂದ್ರಘಂಟ, ಮಾ ಕೂಷ್ಮಾಂಡ, ಮಾ ಸ್ಕಂದ ಮಾತಾ, ಮಾ ಕಾತ್ಯಾಯಿನಿ, ಮಾ ಕಾಲರಾತ್ರಿ, ಮಾ ಮಹಾಗೌರಿ, ಮಾ ಸಿದ್ಧಿದಾತ್ರಿ. Thank you.
ಈಗಿನ ಜನರೇಷನ್ ಅಲ್ಲಿ ಮಕ್ಕಳಿಗಾಗ್ಲಿ ದೊಡ್ಡವರಿಗಾಗ್ಲಿ ನಾವು ಖರ್ಚು ಮಾಡುವ ನೋಟಲ್ಲಿ ಏನಿದೆ ಅಂತಾನೆ ಗೊತ್ತಿಲ್ಲ. ಅದನ್ನ ಸ್ವಲ್ಪ ತಿಳಿಸೋಣ ಅನ್ನೋದೊಂದು ಇಂಟೆನ್ಷನ್ ಇಂದ ಇದೊಂದು ಮಾಡಿದ್ದೀವಿ. 5 ರೂಪಾಯಿ ನೋಟಲ್ಲಿ ಟೈಗರ್ ಇದೆ, 10 ರೂಪಾಯಿ ನೋಟಲ್ಲಿ ಕೊನಾರ್ಕ್ ಸೂರ್ಯ ದೇವಸ್ಥಾನ ಇದೆ, 20 ರೂಪಾಯಿ ನೋಟಲ್ಲಿ ಎಲ್ಲೋರ ಇದೆ ಮಹಾರಾಷ್ಟ್ರದ್ದು, 50 ರೂಪಾಯಿ ನಮ್ಮ ಹಂಪಿಯ ಸ್ಟೋನ್ ಚಾರಿಯಟ್ ಕಲ್ಲಿನ ರಥ, ಹಾಗೂ 100 ರೂಪಾಯಿ ನೋಟಲ್ಲಿ ಗುಜರಾತಿನ ರಾಣಿ ಕಿ ವಾವ್, ಹಾಗೆ ಅಶೋಕ ಅವರ ಮಾಡಿದಂತಹ ಸಾಂಚಿ ಸ್ತೂಪ ಮಧ್ಯಪ್ರದೇಶದ 200 ರೂಪಾಯಿ ನೋಟಲ್ಲಿದೆ. ನಮ್ಮ ರಾಜಧಾನಿಯಾದಂತಹ ನವದೆಹಲಿಯ ರೆಡ್ ಫೋರ್ಟ್ ಇದನ್ನ 500 ರೂಪಾಯಿ ನೋಟಲ್ಲಿ ಅಳವಡಿಸಿದ್ದಾರೆ.
ರಷ್ಯಾ ನೆಕ್ಸ್ಟ್ ಬಂದು ನಾವು ಗೇಮ್ಸ್ ಬಗ್ಗೆ, ರಷ್ಯಾದು ಇಂಪಾರ್ಟೆಂಟ್, ರಷ್ಯಾದ ನ್ಯಾಷನಲ್ ಗೇಮ್ ಆದಂತಹ ಚೆಸ್ ಬಗ್ಗೆ ಮಾತಾಡ್ತಾ ಇದ್ದೀವಿ. ಈ ಚೆಸ್ ಅಂದ್ರೆ ತುಂಬಾ ಇಂಟೆಲಿಜೆನ್ಸ್ ಅವ್ರ ಗೇಮ್ ಅಂತ ಹೇಳ್ತಾರೆ. ಅದು ತುಂಬಾ ಟ್ರಿಕ್ಕಿ ಆಗಿರುತ್ತೆ. ಬಟ್ ಅದ್ರ ಬಗ್ಗೆ ಸರ್ಟನ್ ಥಿಂಗ್ಸ್, ಅದರಲ್ಲಿ ಮಕ್ಕಳನ್ನ ಎಷ್ಟು ಜನ ಇನ್ವಾಲ್ವ್ ಮಾಡ್ಕೋಬಹುದು, ಬೋರ್ಡ್ ಎಷ್ಟಿರುತ್ತೆ, ಅದ್ರದ್ದು ಆಕ್ಸೆಸರೀಸ್ ಏನು, ಹೈಯೆಸ್ಟ್ ಅವಾರ್ಡ್ ಯಾವುದು, ಮತ್ತೆ ನ್ಯಾಷನಲ್ ಗೇಮ್ ಯಾವ್ದು, ಅದನ್ನೆಲ್ಲ ಎಕ್ಸ್ಪ್ಲೇನ್ ಮಾಡಿದ್ದಾರೆ. ಹೀಗೆ ನೀವು ಮುಂದೆ ಬರ್ತಾ ಇದ್ದಾಗ ನೋಡಿದ್ರೆ ಡ್ರೈ ಫ್ರೂಟ್ಸ್ ಇಂದ ಏನು ಉಪಯೋಗ ಆಗುತ್ತೆ, ವಾಟರ್ ಇಂದ, ಮಿಲ್ಕ್ ಇಂದ, ಫ್ರೂಟ್ಸ್ ಇಂದ ಏನು ಉಪಯೋಗ ಆಗುತ್ತೆ ಅನ್ನೋದು ಇಲ್ಲಿ ಕಾಣಬಹುದು. ಹಾಗೆ ನೆಕ್ಸ್ಟ್ ಆಲ್ಟರ್ನೇಟ್ ನೇಮ್ಸ್ ಅಂದ್ರೆ ನಮ್ಮ ಊರಲ್ಲಿ ಬೇರೆ ಬೇರೆ ಇರುವಂತಹ ಹೆಸರುಗಳು. ಹಾಸನ್ಗೆ ಬಡವರ ಊಟಿ ಅಂತಾರೆ, ಕೊಡಗುಗೆ ಕಾಫಿ ಲ್ಯಾಂಡ್, ಕೆ.ಆರ್. ನಗರಕ್ಕೆ ಲ್ಯಾಂಡ್ ಆಫ್ ಪ್ಯಾಡಿ, ಹುಣಸೂರ್ಗೆ ಲ್ಯಾಂಡ್ ಆಫ್ ಟಿಂಬರ್ ಅಂತ ಹೇಳ್ತಾರೆ. ಹೀಗೆ ಬೇರೆ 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 ಆದಂತಹ ಊರಿನ ಹೆಸರು ಆಲ್ಟರ್ನೇಟ್ ನೇಮ್ಸ್ ಬಳಸಿದ್ವಿ. ಫಿಲ್ಟ್ರೇಷನ್, ನೀರು ತುಂಬಾ ಗಲೀಜಾದಾಗ ಹಿಂದಿನ ಕಾಲದಲ್ಲಿ ಹೆಂಗೆ ಮ್ಯಾನ್ಯುಯಲ್ ಆಗಿ ನೀರನ್ನ ಫಿಲ್ಟರ್ ಮಾಡ್ತಿದ್ರು ಅನ್ನೋದನ್ನ ಸಿಂಪಲ್ ಆಗಿ ತೋರಿಸಿದ್ವಿ. ಹಾಗೆ English language famous poets Harindranath Chattopadhyay, Sarojini Naidu, Rabindranath Tagore ನಮ್ಮದೇ ದೇಶದವರಾಗಿದ್ರು. ಇವರು ಇಂಗ್ಲಿಷ್ ಲ್ಯಾಂಗ್ವೇಜ್ ಅಲ್ಲಿ ಬರೀತಾ ಇದ್ರಂತೆ ಎಲ್ಲ ಪೋಯೆಟ್ಸ್. ಲೇಟರ್ ಆನ್ ನಮ್ಮ ದೇಶದ ಇದ್ದು ಹಿಂದಿಲಿ ಬರೀದಿದ್ರೆ ಹೇಗೆ ಅಂತ ಹೇಳಿದಾಗ ಇವ್ರು ಮೂರು ಜನನು ಹಿಂದಿಲಿ ಬರೆಯಕ್ಕೆ ಶುರು ಮಾಡಿದ್ರು. Next, evolution of train. Evolution of train ಅಂದ್ರೆ ನಾವೀಗ ಹೋಗ್ತಿರ್ತೀವಲ್ಲ ಎಲೆಕ್ಟ್ರಾನಿಕ್ ಟ್ರೈನ್, ಮೆಟ್ರೋ ಟ್ರೈನ್, ಇದೆಲ್ಲ ಬರೋಕ್ಕಿಂತ ಮುಂಚೆ ಇದ್ದಂತಹ ಟ್ರೈನ್ಗಳು, steam trains, electric trains, diesel trains, ಇದೆಲ್ಲ ಹೇಳ್ತಾ ಇದ್ರು. ನಾವಿಲ್ಲೊಂದು ಪೇರೆಂಟ್ ಜೊತೆ ಮಾತಾಡೋಣ. ಇಲ್ಲಿ ಪುಟಾಣಿ ನಮ್ಮ ಮಗು ಮಾಡಿದಂತಹ types of transport. Types of transport ಅಂದ್ರೆ ನಿಮಗೆ ಗೊತ್ತಿರುತ್ತೆ. ಒಂದು ಲ್ಯಾಂಡ್ ಮೇಲೆ ಹೋಗೋದು, ಒಂದು ಏರಲ್ಲಿ ಹೋಗೋದು, ಇನ್ನೊಂದು ವಾಟರ್ ಹೋಗೋದು, ಹಾಗೆ ಟ್ರೈನ್ ಮೇಲೆ ಹೋಗೋದು. ಹಾಗೆ ಇಲ್ಲಿ ನೀವು ತರವಾದಂತಹ ಟ್ರಾನ್ಸ್ಪೋರ್ಟ್ ನೋಡ್ಬೋದು. ಮತ್ತೆ ಇಲ್ಲಿ ಬಂದ್ರು ಅಲ್ಲಿ ನೋಡಿದಂತಹ ಫಿಲ್ಟ್ರೇಷನ್ ನ ಚಿಕ್ಕ ಸೈಜ್ ಅಲ್ಲಿ ಮಾಡಿದೀವಿ. ಟ್ರೈನ್ ಈ ಕಡೆ ಬರ್ತಾ ಇದ್ದಂಗೆ ಹಳೆ ಕಾಲದಲ್ಲಿ ವುಡ್ ಸ್ಟವ್ ಯೂಸ್ ಮಾಡ್ತಾ ಇದ್ರು. ಈಗ ನೋಡಿದ್ರೆ ವುಡ್ ಸ್ಟವ್ ನ ಯಾರು ಯೂಸ್ ಮಾಡಲ್ಲ ಸರ್, ಟೈಮ್ ಬೆಳೀತಾ ಬೆಳೀತಾ.
ಈಗೆಲ್ಲರೂ ಎಲೆಕ್ಟ್ರಿಕ್ ಸ್ಟವ್, ಗ್ಯಾಸ್ ಸ್ಟವ್ ಅಂತ ಯೂಸ್ ಮಾಡ್ತಾರೆ. ಮತ್ತೆ ಕಮ್ಯುನಿಕೇಶನ್, ಮೀನ್ಸ್ ಆಫ್ ಕಮ್ಯುನಿಕೇಶನ್, ಎಷ್ಟು ಟೈಪ್ಸ್ ಆಫ್ ಕಮ್ಯುನಿಕೇಶನ್ ಇದೆ? ಫಾರ್ ಎಕ್ಸಾಂಪಲ್ ಲೈಕ್ ಮಾಸ್ ಕಮ್ಯುನಿಕೇಶನ್, ಒಟ್ಟಿಗೆ ಕೂತು ಮಾತಾಡುವಂತಹ communication, personal communication, fast communication, ಹಾಗೆ ಬೇರೆ ಬೇರೆ ತರದಂತಹ ಎಮೋಷನ್ಸ್ ನ ಎಕ್ಸ್ಚೇಂಜ್ ಮಾಡ್ಕೊಳ್ಳೋಕೆ ಯೂಸ್ ಆಗುವಂತಹ ಕಮ್ಯುನಿಕೇಶನ್. ಇಲ್ಲಿ ಬಂದಿದ ತಕ್ಷಣ ನಮ್ಮ ಕಾನ್ಸ್ಟಿಟ್ಯೂಷನ್ ಬಗ್ಗೆ ಪ್ರತಿಯೊಂದು ಗೊತ್ತಾಗಾದ್ರೆ ಮಗು ಡಿಂಪನ ಹೇಳ್ತಾನೆ.
Constitution is the book of right and duties. India has a written constitution. It came into effect on January 26, 1950. Dr. B.R. Ambedkar was the chairman of Constitution Committee. Rights: right to equality, right to freedom, right against exploitation, right to freedom of religion, cultural and education rights, right to constitution reading. Thank you.
ಹೀಗೆ ಪ್ರತಿಯೊಂದು ಮಗು ತನ್ನದೇ ಆದಂತಹ ಸ್ಲ್ಯಾಂಗ್ ಅಲ್ಲಿ ಎಕ್ಸ್ಪ್ಲೈನ್ ಮಾಡುತ್ತೆ.
ಇದೆ. ಎಲ್ಲರಿಗಿಂತ ಮುಖ್ಯದ ಏನಂತ ಹೇಳಿದ್ರೆ, ನಮ್ಮ ಅಜ್ಜಿ ಮ್ಯಾಮ್ ಅವರು ಮತ್ತು ಲಾವಣ್ಯ ಮ್ಯಾಮ್ ಅವರು ತುಂಬ ಫ್ರೆಂಡ್ಲಿ ಆಗಿದ್ದಾರೆ ಮಕ್ಕಳ ಜೊತೆ. ತನ್ನ ಮಕ್ಕಳ ಥರ ಅವರು ಅವ್ರಿಗೆ ಡೆವಲಪ್ ಮಾಡ್ತಿದ್ದಾರೆ. ನಾನು ತುಂಬ ಸ್ಯಾಟಿಸ್ಫ್ಯಾಕ್ಷನ್ ಆಗಿದ್ದೀನಿ ಇದರಿಂದ, ತುಂಬ ಖುಷಿಯಾಗಿದ್ದೀನಿ. ನನ್ನ ಕಾಂಟ್ಯಾಕ್ಟಲ್ಲಿ ಎಷ್ಟು ಮಕ್ಕಳಿದ್ದಾರೆ ಎಲ್ಲರಿಗೂ ಇಲ್ಲೇ ಸೇರಿಸ್ಬೇಕು ಅಂತ ನಂದು ಒಂದು ಇದಿದೆ.
ಸರಿ ಸರ್, thank you. ಇರಲಿ. What's your name?
My name is Ranvi Kachar from Senior KG Little World School. Cycle on water. Water travels in a circle. Water from water body goes up as evaporation and form clouds as Attention. As comes down as rain. Thank you.
ಹಾಗೆ ಇಲ್ಲಿ ಬರ್ತಾ ಇದ್ದಂಗೆ short forms, KSRTC ಅಂದ್ರೆ ಏನು, Karnataka State Road Transportation Corporation, and KPTCL Electricity Board, Karnataka Power Transport Corporation Limited. ಹಾಗೆ ಪ್ರತಿಯೊಂದನ್ನು ಮಕ್ಕಳು ಕಲ್ತಿದ್ದಾರೆ. ನಮಗೆಲ್ಲ ನ್ಯೂಸ್ ಪೇಪರ್ ಅಂದ್ರೆ ಬರೀ ನ್ಯೂಸ್ ಪೇಪರ್ ಅಂತ ಗೊತ್ತಿತ್ತು, ನ್ಯೂಸ್ ಪೇಪರ್ಗೆನೆ ಅಬ್ರಿವೇಷನ್ ಇದೆ ಅಂತ ಗೊತ್ತಿರಲಿಲ್ಲ. ನ್ಯೂಸ್ ಪೇಪರ್ ಅಂದ್ರೆ north, east, west, south, present and past report. ಹಾಗೆ ಇಲ್ಲಿ ಬರ್ತಾ ಇದ್ದಂಗೆ living and non living things, ಜೀವಂತ ಮತ್ತು ಜೀವ ಇಲ್ಲದೆ ಇರುವಂತಹ ವಸ್ತುಗಳು ಹೇಗಿರ್ತವೆ ಅನ್ನೋದು. ಲಿವಿಂಗ್ ಥಿಂಗ್ಸ್ ಬೆಳೆಯುತ್ತೆ, ಪ್ರತಿಯೊಂದು ನಡೆಯುತ್ತೆ, ಆದ್ರೆ ನಾನ್ ಲಿವಿಂಗ್ ಥಿಂಗ್ಸ್ ಬೆಳೆಯಲ್ಲ. ಹಾಗೆ ಅದ್ರದ್ದು emotion, living things disgusting, happy, love, ಹಾಗೆ ಸರ್ಪ್ರೈಸ್. ಇಲ್ಲಿ ಬರ್ತಿದ್ದ ಹಾಗೆ ನಾವು ನಮ್ಮ ಕರ್ನಾಟಕದ ಜ್ಞಾನಪೀಠ ಪ್ರಶಸ್ತಿ ಪಡೆದ ಲೇಖಕರ ಮತ್ತು ಅವರ ಕೃತಿಗಳನ್ನ ನೋಡಬಹುದು. ಶ್ರೀಯುತ ಕುವೆಂಪುರವರು, ಅವರ ನಂತರ ಶ್ರೀರಾಮಾಯಣ ದರ್ಶನಂಗೆ ಅವ್ರಿಗೆ ಜ್ಞಾನಪೀಠ ಪ್ರಶಸ್ತಿ ಬಂದಿದೆ. ಹಾಗೆ ದಾರಾ ಬೇಂದ್ರೆಯವರು ನಾಲ್ಕು ತಂತಿ, ಶ್ರೀರಾಮ್ ಕಾರಂತರವರಿಗೆ ಮೂಕಜ್ಜಿಯ ಕನಸುಗೆ ಬಂದಿದೆ. ಮಾಸ್ತಿ ವೆಂಕಟೇಶ ಅವರಿಂದ ಚಿಕ್ಕವೀರ ರಾಜೇಂದ್ರ, ಶ್ರೀಯುತ DT ಗೋಕಾಕ್ರವರಿಗೆ ಭಾರತ ಸಿಂಧು ರಶ್ಮಿ, ಹಾಗೆ ಶ್ರೀಯುತ UR ಅನಂತಮೂರ್ತಿರವರಿಗೆ ಸಮಗ್ರ ಸಾಹಿತ್ಯ, ಶ್ರೀ ಗಿರೀಶ್ ಕಾರ್ನಾಡ್ರವರಿಗೆ ನಾಟಕಗಳು, ಶ್ರೀ ಚಂದ್ರಶೇಖರ್ ಕಂಬಾರ ಇವರಿಗೆ ಸಮಗ್ರ ಸಾಹಿತ್ಯಕ್ಕೆ ಬಂದಂತಹ ಜ್ಞಾನಪೀಠ ಪ್ರಶಸ್ತಿಗಳು. ಎವಲ್ಯೂಷನ್ ಆಫ್ ಟ್ರಾನ್ಸ್ಪೋರ್ಟ್, ಮೊದಲು ವೀಲ್ ಹೆಂಗ್ ಬಂತು, ಹಾಗೆ ನೆಕ್ಸ್ಟ್ ವೀಲ್ ಆದ್ಮೇಲೆ ಸ್ಟೀಮ್ ಬೋಟ್ಸ್, ಆಮೇಲೆ ಚಾರೆಟ್ಸ್, ಹಾಟ್ ಏರ್ ಬಲೂನ್, ಈ ಪ್ರತಿಯೊಂದನ್ನು ಹೆಂಗೆ ಎವಲ್ಯೂಷನ್ ಆಯ್ತು ಅನ್ನೋದನ್ನ ಇಲ್ಲಿ ಸಾನ್ನಿಧ್ಯ ತೋರಿಸಿದ್ದಾಳೆ. ಹಾಗೇನೆ ಇಲ್ಲಿ ನೋಡಿದ್ರೆ ಕಿಚನ್ ಆಯುರ್ವೇದ, ನಾವು ಮನೇಲಿರುವಂತಹ ವಸ್ತುಗಳಿಂದ ಏನು ಪ್ರಯೋಜನ ಇಲ್ಲ ಅಂತ ಅನ್ಕೋತೀವಿ. ಇಲ್ಲಿ ನೋಡಿದ್ರೆ ನಮ್ಗೆ ಗೊತ್ತಾಗುತ್ತೆ ತುಳಸಿಯಿಂದ ಕೆಮ್ಮು ಹೋಗುತ್ತೆ. ಹಾಗೆ ಬ್ರಾಹ್ಮಿ ಮೆಮೊರಿ ಎನ್ಹಾನ್ಸರ್, ಸಿನಮನ್ ಬಾಯಲ್ಲಿ ವಾಸನೆ ಬರೋದಿಲ್ಲ, ಗ್ಯಾಸ್ಟ್ರಿಕ್ ಹಿಂಗಿಂದ ಗ್ಯಾಸ್ಟ್ರಿಕ್ ಕಡಿಮೆ ಆಗುತ್ತೆ, ಜಿಂಜರಿಂದ ಡೈಜೆಷನ್ ಜಾಸ್ತಿ ಆಗುತ್ತೆ. ಇಲ್ಲಿ ನೋಡಿದ್ರೆ ಮಕ್ಕಳಿಗೆ ಈಗಿನ ಜನರೇಷನ್ಗೆ ಬೇಕಾಗುವಂತಹ ಕಂಪ್ಯೂಟರ್ ಜ್ಞಾನ, monitor, keyboard, speaker, CPU, mouse ಪ್ರತಿಯೊಂದನ್ನು ನಾವಿಲ್ಲಿ ಮಕ್ಕಳ ಕೈಯಲ್ಲೇ ಮಾಡಿಸಿದ್ದೀವಿ. ಟೈಮ್ ಕಡಿಮೆ ಇರೋದ್ರಿಂದ ನಾನು ಎಕ್ಸ್ಪ್ಲೈನ್ ಮಾಡ್ತಾ ಇದ್ದೀನಿ. ಇಲ್ಲೊಂದೆರಡು ಪೇರೆಂಟ್ಸ್ ಒಂದೆರಡು ಮಾತಾಡಬೇಕು ಅಂತ ನಾನು ರಿಕ್ವೆಸ್ಟ್ ಮಾಡ್ಕೋತೀನಿ.
ಹಲೋ, ನನ್ನ ಹೆಸರು ಅರ್ಪಿತಾ ಅಂತ. ನನ್ನ ಮಗಳನ್ನ ಈ ಸ್ಕೂಲ್ಗೆ ಸೇರಿಸಿ ನಿಯರ್ಲಿ 3 ಮಂತ್ಸ್ ಆಯಿತು. ಮೋರ್ ಓವರ್ ನನಗೆ ಸ್ಕೂಲ್ ವಾತಾವರಣ ತುಂಬ ಇಷ್ಟ ಆಯಿತು. ಮಗುಗೆ ಹೆಲ್ತಿ ವಾತಾವರಣ ಮತ್ತು ಇಂಡಿಯನ್ ಕಲ್ಚರ್ನ ಯಾವ ರೀತಿ ಹೇಳ್ಕೊಡ್ಬೇಕು ಅನ್ನೋದು ಚೆನ್ನಾಗಿ ಹೇಳ್ಕೊಡ್ತಾ ಇದ್ದಾರೆ. ನಾವು ಮನೇಲಿ ಹೇಳ್ಕೊಟ್ಟಿರೋದಕ್ಕೂ ಮನೇಲಿ ಹೇಳ್ಕೊಡೋದಕ್ಕೂ ಹೊರಗಡೆ ಸ್ಕೂಲಲ್ಲಿ ಹೇಳ್ಕೊಡೋದಕ್ಕೂ ತುಂಬ ಡಿಫ್ರೆನ್ಸ್ ಇದೆ. ನನ್ನ ಮಗಳು ತುಂಬಾ ಕಲ್ತಿದ್ದಾಳೆ ಇಲ್ಲಿಗೆ ಬಂದಮೇಲೆ. ಪಾಸಿಟಿವ್ಸ್ ಎಷ್ಟು ಜಾಸ್ತಿ ಇದೆಯೋ ಅಷ್ಟೇ ಚೆನ್ನಾಗಿದೆ ಸ್ಕೂಲು. ತುಂಬ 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 ಇಷ್ಟ ಆಯಿತು. ನನ್ನ ಮಗಳ ಗ್ರೋತ್ನ ನಾನು ಕಣ್ಣಾರೆ 3 ಮಂತ್ಸಲ್ಲಿ ತುಂಬ ಚೆನ್ನಾಗಿ ನೋಡಿದ್ದೀನಿ ನಾನು. ಮೇಯ್ನಾಗಿ ನನಗೆ ನನ್ನ ಮಗಳಿಗೆ ಶ್ಲೋಕಾಸ್ ಹೇಳ್ಕೊಡ್ಬೇಕು ಅಂತ ತುಂಬ ಆಸೆ ಇತ್ತು. 3 ಮಂತ್ಸಲ್ಲಿ ನನಗೆ ಬಂದು ಮನೇಲಿ ಹೇಳ್ಕೊಡ್ತಾ ಇದ್ದಾಳೆ ಈಗ. ಅಷ್ಟು ಚೆನ್ನಾಗಿ ಕಲ್ತಿದ್ದಾಳೆ. ಮೋರ್ ರೈಮ್ಸ್ ಆಗಿರ್ಬೋದು, ಇಲ್ಲ ಕಲರಿಂಗ್ ಆಗಿರ್ಬೋದು, everything she is more capable right now. ತುಂಬ ಅಂದರೆ ತುಂಬ ಗ್ರೋತ್ ಆಗಿದೆ ಅವಳ ವಿಚಾರದಲ್ಲಿ ನನಗೆ. ಸೊ ಹಾಗಾಗಿ ತುಂಬ ಚೆನ್ನಾಗಿದೆ. Thank you.
ನನ್ನ ಮಗ ಈಗ ಪ್ರಿ ಕೆಜಿ ಮತ್ತು ನನ್ನ ಮಗಳು 3 ಇಯರ್ಸ್ ಓದಿದ್ದಾಳೆ. ಫಸ್ಟ್ ನನ್ನ ಮಗಳಿಗೆ ಇದೆಲ್ಲ ಸೈನ್ಸ್ ಎಕ್ಸಿಬಿಷನ್ ಅಲ್ಲಿ 2 ವರ್ಷ ತುಂಬಾ ಚೆನ್ನಾಗಿ ಪ್ರತಿ ಒಂದು ವಿಷಯನೂ ಹೇಳ್ಕೊಟ್ಟಿದ್ದಾರೆ. ಅವಳಿಗೆ ಈಗಲೂ ಅದು ಮಕ್ಕಳಿಗೆ ಈ ತರ ಎಕ್ಸಿಬಿಷನ್ ಮಾಡಿ ಇಡೋದ್ರಿಂದ ಪ್ರತಿ ಒಂದು ವಿಷಯನೂ ಅವ್ರು ಮಾಡಿದ್ರಲ್ವ, ಅದು ನನಗೆ ಗೊತ್ತು ಅನ್ನೋ ನಾಲೆಜ್ ಜಾಸ್ತಿ ಇರುತ್ತೆ. ಒಟ್ಟಿನಲ್ಲಿ ಎಲ್ಲಾ ತರನು ಈ ಸ್ಕೂಲಲ್ಲಿ ಹೇಳ್ಕೊಡ್ತಾರೆ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ.
ಹೆಚ್ಚಿನ ವಿಡಿಯೋಗಳಿಗಾಗಿ ಮಿತ್ರರ ಮಿತ್ರ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಒತ್ತಿ.